ಮನೆಯಿಂದ ಹೊರಗೆ ಹೋಗುವಾಗ ಹೊಸ್ತಿಲ ಮೇಲೆ ಈ ವಸ್ತು ಇಟ್ಟು ಹೋದರೆ ಹೋದ ಕೆಲಸ ಸಫಲ. ಪ್ರತಿನಿತ್ಯ ಮನೆಯಲ್ಲಿ ಯಾರಾದರೂ ಕೆಲಸದ ಮೇಲೆ ಹೊರಗಡೆ ಹೋಗ್ತಾನೆ ಇರ್ತಾರೆ. ಈ ಥರ ಕೆಲಸ ಅಂತ ಹೋದಾಗ ಆ ಕೆಲಸ ಪೂರ್ಣ ಆಗಲಿಕ್ಕೆ ಹಾಗೂ ಹೋದ ವ್ಯಕ್ತಿ ಸುರಕ್ಷಿತವಾಗಿ ಮನೆಗೆ ಬರಲು ಹೊರಗೆ ಹೋಗುವ ಮುನ್ನ ಈ ಒಂದು ನಿಯಮ ಪಾಲನೆ ಮಾಡಿ ಸಾಕು, ಖಂಡಿತ ಎಲ್ಲ ಕೆಲಸದಲ್ಲೂ ಜಯ ಸಿಗುತ್ತೆ. ಮನೆಯಿಂದ ಹೊರಗೆ ಹೋಗುವ ಮುನ್ನ ಮುಖ್ಯ ದ್ವಾರದ ಹೊಸ್ತಿಲನ್ನು ಶುಭ್ರಗೊಳಿಸಬೇಕು. ಬಳಿಕ ಹೊರಗೆ ಹೋಗುವಾಗ ಹೊಸ್ತಿಲ ಮೇಲೆ ಎರಡು ಕಡೆಗೆ ಅಕ್ಕಿ ಕಾಳನ್ನು ಹಾಕಿ ಹೋಗಬೇಕು. ಈ ಥರ ಮಾಡಿದರೆ ನೀವು ಮಾಡಲು ಹೋದ ಕಾರ್ಯ ಸಫಲ ಆಗುವುದು, ನಿಮ್ಮ ವ್ಯವಹಾರದಲ್ಲಿ ವೃದ್ಧಿ ಹೊಂದುವಿರಿ. ಅನಂತರ ಸಂಜೆ ವೇಳೆ ಮನೆಯ ಸದಸ್ಯರು ದೇವರಿಗೆ ದೀಪ ಹಚ್ಚುವ ಸಮಯದಲ್ಲಿ ಈ ಅಕ್ಕಿ ಕಾಳನ್ನು ಮರದ ಬುಡಕ್ಕೆ ಹಾಕಬೇಕು. ಈ ಥರ ಮಾಡಿದರೆ ಜೀವನ ಏಳಿಗೆ ಹೊಂದುವುದಲ್ಲದೆ ಮನೆಯಲ್ಲಿ ಸುಖ ಶಾಂತಿ ನೆಲೆಸುತ್ತದೆ. ಧನ್ಯವಾದಗಳು. ಈ ವಿಡಿಯೋ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡಿ. ಹಾಗೆಯೇ ಈ ವಿಡಿಯೋದಿಂದ ಹೊಸದೊಂದು ಏನಾದರೂ ತಿಳಿದಿದ್ದರೆ ಈಗಲೇ ಎಲ್ಲರಿಗೂ ಶೇರ್ ಮಾಡಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ಮತ್ತೊಮ್ಮೆ ಭೇಟಿಯಾಗೋಣ ಹೊಸ ವಿಡಿಯೋದೊಂದಿಗೆ.